ಪ್ರತಿ ವರ್ಷ ಇದೇ ರೀತಿ ಮಾಡ್ತಿದ್ದಾಗ ಯುವಕರಲ್ಲಿ ಒಂದು ಕ್ರೀಡಾ ಮನೋಭಾವ ಮತ್ತು ಯುವಕರಲ್ಲಿ ಒಂದು ವ್ಯಾಯಾಮ ಮಾಡಲಿಕ್ಕೆ ಎಲ್ಲಕ್ಕೂ ಸಹ ಒಂದು ಅನುಕೂಲ ಆಗ್ತದೆ.
ಚಲನ ಇಲ್ಲಿ ಕ್ರಿಕೆಟ್ ಆಡ್ತಾರ ಅಂತ ನೋಡೋದಕ್ಕೆ ನಮ್ಗೆ ಅದೇ ನೋಡೋದಕ್ಕೂ ಕೂಡ ಚಾನ್ಸ್ ಸಿಕ್ಬಿಡ್ತು.
ಆಯೋಜನೆ ಮಾಡಿರ್ತಕ್ಕಂಥ ಪುನೀತ್ ಹಾಗೂ ಅವ್ರ ತಂಡದವ್ರಿಗೆ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ.
ಶಿವರಾತ್ರಿಯ ಜಾಗರಣೆಗೆ ಯುವಕರಿಗೆಲ್ಲ ಒಂದು ವೇದಿಕೆಯಾಗಿದೆ.
ಉತ್ತಮವಾದ ವೇದಿಕೆಯನ್ನು ಸೃಷ್ಟಿ ಮಾಡಬೇಕು ಅನ್ನೋ ಆಲೋಚನೆ ಇವತ್ತು ಪುನೀತ್ ಅವರು ಮತ್ತೆ ತಂಡದವರು ಬಂದಿರೋದ್ರಿಂದ ಅವ್ರಿಗೆ
ಬರ್ತಾ ಇದೆ.
ಶಿವರಾತ್ರಿ ಅಂದ್ರೆ ಅಂದು ಉಪವಾಸವಿದ್ದು ರಾತ್ರಿ ಜಾಗರಣೆಯನ್ನ ಮಾಡಿ ಮರುದಿನ ಭಗವಂತನಿಗೆ ಪೂಜಿಸಿ ಆನಂತರ ಸಂಜೆ ಚಂದ್ರನನ್ನ ಕಣ್ತುಂಬಿಕೊಂಡ್ರೆ ಒಳಿತಾಗುತ್ತದೆ ಎಂಬುದು ಎಲ್ಲರ ನಂಬಿಕೆಯಾಗಿದೆ. ಹಾಗೆಯೇ ಶಿವರಾತ್ರಿ ಜಾಗರಣೆಯ ಪ್ರಯುಕ್ತ ವಿಶೇಷವಾಗಿ ಯುವಕರು ವಿವಿಧ ರೀತಿಯಾದಂತಹ ಕ್ರೀಡೆಗಳಲ್ಲಿ ತಲ್ಲೀನರಾಗ್ತಾರೆ. ಇನ್ನು ಭಾರತೀಯರಿಗೆ ಅತ್ಯಂತ ಮೆಚ್ಚಿನ ಆಟ ಅಂತಂದ್ರೆ ಕ್ರಿಕೆಟ್. ಭಾರತೀಯರಿಗೆ ಕ್ರಿಕೆಟ್ ಅಂದ್ರೆ ಪಂಚಪ್ರಾಣ. ಈ ಒಂದು ಕ್ರಿಕೆಟ್ನ ಹೊನಲು ಬೆಳಕಿನ ಪಂದ್ಯಾವಳಿಗಳನ್ನ ಶಿವರಾತ್ರಿಯ ಪ್ರಯುಕ್ತ ಆನೇಕಲ್ ತಾಲೂಕಿನ ಸೂರ್ಯ ಸಿಟಿಯಲ್ಲಿ ಫ್ರೆಂಡ್ಸ್ ಇಲೆವೆನ್ ವತಿಯಿಂದ ಆಯೋಜಿಸಲಾಗಿತ್ತು. ಇಲ್ಲಿನ ಮುಖಂಡರಾದಂತಹ ಪುನೀತ್, ನಾಗರಾಜ್ ಶೆಟ್ಟಿ, ಸಂತೋಷ್ ಹಾಗೆಯೇ ಇನ್ನಿತರೆ ಯುವಕರ ವತಿಯಿಂದ ಈ ಒಂದು ಪಂದ್ಯಾವಳಿಗಳನ್ನ ಆಯೋಜಿಸಲಾಗಿತ್ತು. ಸುಮಾರು ಇಪ್ಪತ್ತ ಎರಡು ತಂಡಗಳು ಈ ಒಂದು ಪಂದ್ಯಾವಳಿಗಳಲ್ಲಿ ಭಾಗವಹಿಸಿದ್ದವು. ಹೊನಲು ಬೆಳಕಿನ ಈ ಒಂದು ಪಂದ್ಯಾವಳಿಗಳ ಈ ಒಂದು ಕ್ರಿಕೆಟ್ ಟೂರ್ನಿ ಎರಡನೇ ವರ್ಷದ ಕ್ರಿಕೆಟ್ ಟೂರ್ನಿ ಆಯೋಜನೆಗೊಂಡಿತ್ತು. ಈ ಒಂದು ಟೂರ್ನಿಗೆ ಬೊಮ್ಮಸಂದ್ರ ಕೈಗಾರಿಕೆಗಳ ಮತ್ತು ಬೊಮ್ಮಸಂದ್ರ ಜಿಗಣಿ ಲಿಂಕ್ ರಸ್ತೆಯ ಕೈಗಾರಿಕೆಗಳ ಮಾಲೀಕರ ಸಂಘದ ಅಧ್ಯಕ್ಷರಾದಂತಹ ಪ್ರಸಾದ್ ರವರು, ಹಾಗೆಯೇ ಬೊಮ್ಮಸಂದ್ರ ಪುರಸಭೆಯ ಅಧ್ಯಕ್ಷರಾದಂತಹ ವೈ ಗೋಪಾಲ್ ರವರು, ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂತಹ ಕಿರಣ್ ರವರು, ಹಾಗೆಯೇ ಬೊಮ್ಮಸಂದ್ರ ಕೈಗಾರಿಕೆಗಳ ಮಾಲೀಕರ ಸಂಘದ ಮುಖಂಡರಾದಂತಹ ನಾಗರಾಜ್ ಶೆಟ್ಟಿ, ಹಾಗೆಯೇ ಮಲ್ಲಿಕಾರ್ಜುನ್ ಮುಂತಾದವರು ಈ ಒಂದು ಪಂದ್ಯಾವಳಿಗಳಿಗೆ ದೀಪ ಬೆಳಗುವ ಮೂಲಕ ಚಾಲನೆಯನ್ನ ನೀಡಿದರು. ಹಾಗೆಯೇ ಪ್ರಸಾದ್ ರವರು ಖುದ್ದು ಒಬ್ಬ ಕ್ರಿಕೆಟ್ ಆಟಗಾರರಾಗಿದ್ದು ತಾವೇ ಬ್ಯಾಟ್ ಬೀಸುವ ಮೂಲಕ ಈ ಒಂದು ಟೂರ್ನಿಗೆ ಚಾಲನೆಯನ್ನ ನೀಡಿದರು. ಈ ಒಂದು ಟೂರ್ನಿಯ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ನಡೆಸಿಕೊಳ್ಳಲು ತಮ್ಮೆಲ್ಲರ ಸಹಕಾರ ಅಗತ್ಯ ಇದೆ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊಳ್ತಿದ್ದೆ.
ಈ ಬಾರಿ right arm over full toss ಆಗಿ ಬಂದ ಚೆಂಡು ಈ ಬಾರಿ ಬರ್ತಾ ಇದೆ. ಈ ಬಾರಿ ಹಳೆಯ ಹುಲಿ ಅವರು.
ಹೌದು, ಯಾವಾಗ ಚುಟುಕು ಕ್ರಿಕೆಟ್ ಅಂದ್ರೆ I P L ಆರಂಭವಾಯಿತು, ಭಾರತದ ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಚುಟುಕು ಕ್ರಿಕೆಟ್ ಪ್ರಖ್ಯಾತಿಯನ್ನ ಗಳಿಸಿದೆ. ಇನ್ನು ಹಬ್ಬ ಹರಿದಿನಗಳಲ್ಲೂ ಕೂಡ ಚುಟುಕು ಕ್ರಿಕೆಟ್ ಅನ್ನ ಆಡ್ಲಾಗ್ತಾ ಇದೆ. ವಿಶೇಷವಾಗಿ ಶಿವರಾತ್ರಿಯಂದು ರಾತ್ರಿ ಜಾಗರಣೆಯನ್ನ ಇರುವಂತಹ ಯುವಕರಿಗೆ ಈ ಒಂದು ಕ್ರಿಕೆಟ್ ಪಂದ್ಯಾವಳಿಗಳು ಅಚ್ಚುಮೆಚ್ಚಿನ ಆಟವಾಗಿರುತ್ತೆ. ಈ ಒಂದು ಕ್ರಿಕೆಟ್ ಟೂರ್ನಿ ಸೂರ್ಯ ಸಿಟಿಯಲ್ಲಿ ಆಯೋಜನೆಗೊಂಡಿತ್ತು. ಈ ಒಂದು ಪಂದ್ಯಾವಳಿಗಳ ಮತ್ತಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
Thirteen from four. Oh, straight to the fielder. That chance into the boundary line for four. That's a good boundary. Very valuable boundary for Panthers. It's four more runs to score moves up to now thirty-one now. ಅವಶ್ಯಕತೆ, ಎರಡು ವಿಕೆಟ್ನ ಅವಶ್ಯಕತೆ. Best one again. Such a wonderful shot. It's very short to the He's on strike. Oh, this time and bouncing to the boundary. Tejas. And uh, score are equal now. ಅವಕಾಶ. Oh, chance. Panthers ತಂಡ ಜಯಗಳಿಸಿ ಮುಂದಿನ ಹಂತಕ್ಕೆ ತೇರ್ಗಡೆಗೊಂಡಿದೆ. Congratulation for Panthers, excellent perform.
ಈ ಒಂದು ಟೂರ್ನಮೆಂಟ್ ಅನ್ನ ಉದ್ಘಾಟನೆಯನ್ನ ಈ ಮೂಲಕ ಇರುವ ಆಗಮಿಸುವಂತ ಎಲ್ಲ.
ಹೌದು, ಯುವಕ ಯುವತಿಯರು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಮೊಬೈಲ್ ಮೊರೆ ಹೋಗ್ತಾರೆ. ಈ ರೀತಿಯಾದಂತಹ ಆಟಗಳನ್ನ ಆಡಿದಾಗ ದೈಹಿಕ ಕ್ಷಮತೆ ಮತ್ತಷ್ಟು ಹೆಚ್ಚುತ್ತದೆ, ಮನಸ್ಸನ್ನ ನಿಯಂತ್ರಿಸಬಹುದು, ಹಾಗೆಯೇ ಬೇರೆ ಚಟಗಳಿಂದ ದೂರವಿರಬಹುದು. ಈ ರೀತಿಯಾದಂತಹ ಕ್ರೀಡೆ ಮನುಷ್ಯನಲ್ಲಿ ಒಂದಷ್ಟು ಬದಲಾವಣೆಯನ್ನು ತರುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ರೀತಿಯಾದಂತಹ ಕ್ರಿಕೆಟ್ ಟೂರ್ನಿಯಲ್ಲಿ ಭಾಗವಹಿಸಿದ್ದಂತಹ ಆಟಗಾರರು ತಮ್ಮ ಚಾಕಚಕ್ಯತೆಯನ್ನು ತೋರಿಸಿದ್ದು ಹೀಗೆ.
ನಾವೆಲ್ಲ ಮುಂಚೆ ಆಡಿದ್ದೀವಿ, ಈಗೆಲ್ಲ ಬಂದು ಈ ಜಾಗದಲ್ಲಿ ಕೂತಿದ್ದೀವಿ. ಸೊ ತಾವೆಲ್ಲ ಆಡ್ತಿರೋದ್ರಿಂದ ಒಂಥರ ನಮ್ಗೆ ರಸಮಂಜರಿ ಥರ ಎಲ್ಲರಿಗೂ ಸಹ ಚೆನ್ನಾಗಿದೆ. ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಪ್ರತಿ ವರ್ಷನೂ ಇದೇ ರೀತಿ ಮಾಡ್ತಿದ್ದಾಗ ಯುವಕರಲ್ಲಿ ಒಂದು ಕ್ರೀಡಾ ಮನೋಭಾವ ಮತ್ತು ಯುವಕರಲ್ಲಿ ಒಂದು ವ್ಯಾಯಾಮ ಮಾಡಲಿಕ್ಕೆ ಎಲ್ಲಕ್ಕೂ ಸಹ ಒಂದು ಅನುಕೂಲ ಆಗ್ತದೆ. ಇಡೀ ರಾತ್ರಿ ಇವತ್ತು ನಡೀತದೆ. ತಾವೆಲ್ಲ ಕ್ರೀಡಾಪಟುಗಳಿಗೆ ಮತ್ತು ಎಲ್ರಿಗೂ ಸಹ, ಆಯೋಜಕರಿಗೆ ಎಲ್ರಿಗೂ ಸಹ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಇವತ್ತು ಈ ಗ್ರೌಂಡಲ್ಲಿ ಆಡ್ತಾ ಇರ್ಬೇಕಾದ್ರೆ ನಾನು ನನ್ನ ಆತ್ಮೀಯ ಸ್ನೇಹಿತರಾದಂಥ ಚಲಪತಿ ಅವ್ರನ್ನ ನೋಡಿದೆ. ಅದು ಅವ್ರು ಕ್ರಿಕೆಟ್ ಆಡೋದು ನನಗೆ ಗೊತ್ತಿರ್ಲಿಲ್ಲ. ಅದು ನಿಮ್ಗೆಲ್ರಿಗೂ ಎಷ್ಟು ಜನ ಗೊತ್ತಿದೆಯಲ್ಲ ಗೊತ್ತಿಲ್ಲ. ಅವ್ರು ಪವರ್ ಸ್ಟಾರ್ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಅಂಗರಕ್ಷಕರಾಗಿದ್ದವರು.
ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಅಂಗರಕ್ಷಕರಾಗಿದ್ದಂಥ ಚಲಪತಿ ಅವರು ಇವತ್ತು ಕ್ರಿಕೆಟ್ ಆಡ್ತಿದ್ದಾರೆ ಅಂತ ಹೇಳಿದ್ರೆ ನನಗೂ ಸಹ ಎಲ್ಲೋ ಒಂದ್ ಕಡೆ ಹೆಮ್ಮೆ ಆಗಿದೆ. ಅವ್ರಿಗೂ ಸಹ ಒಳ್ಳೇದಾಗ್ಲಿ, ಶಿವರಾತ್ರಿ ಹಬ್ಬ ಅವ್ರಿಗೆಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ.
ಇಲ್ಲಿ ಬಂದಿದ್ದಾರೆ, ನನಗೆ ಗೊತ್ತಿರ್ಲಿಲ್ಲ. ಈಗ ಒಂದು ಅರ್ಧ ಅವರ್ ಹಿಂದೆ ನಾವು ಒಂದು ಲೀಸ್ಟ್ ನೋಡಿದ್ವಿ, ಅದ್ರಲ್ಲಿ ಹೆಸರಿತ್ತು. ಆವಾಗಲೇ ನೆನೆಸ್ಕೊಂಡು ಚಲನ ಇಲ್ಲಿ ಕ್ರಿಕೆಟ್ ಆಡ್ತಾರ ಅಂತ ನೋಡೋದಕ್ಕೆ ನಮ್ಗೆ ಅದೇ ನೋಡೋದಕ್ಕೂ ಕೂಡ ಚಾನ್ಸ್ ಸಿಕ್ಬಿಡ್ತು. ಯಾವುದೇ ಕಾರ್ಯಕ್ರಮಗಳಿಗೆ ಹೋದ್ರೂ ಅವರು ಮೊದಲನೇದಾಗಿ ಕ್ರೀಡೆಗೆ ಏನ್ ಕೇಳಿದ್ರು ಇಲ್ಲ ಅಂತ ಹೇಳೋದಿಲ್ಲ, ಅದೇ ಅವ್ರ ದೊಡ್ಡ ಗುಣ. ಅದಕ್ಕೆ ನಾನು ಮೊದಲನೇದಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಹುಡುಗರು, ನಮ್ಮ ಸ್ನೇಹಿತರುಗಳು ಯಾರ್ಯಾರು ಈ ಕ್ರೀಡಾ ಕ್ರೀಡಾದಲ್ಲಿ ಕ್ರೀಡೆಯಲ್ಲಿ ಪಾಲ್ಗೊಂಡಿದ್ದಾರೆ ಅವರೆಲ್ಲ ವಿನ್ ಆದಂಗೆ. ಯಾಕಂದ್ರೆ ಯಾವುದೇ ಟೂರ್ನಮೆಂಟ್ನಲ್ಲಿ ಒಂದೇ ಟೀಮ್ ವಿನ್ ಆಗೋದು.
ಆಯೋಜನೆ ಮಾಡಿರ್ತಕ್ಕಂಥ ಪುನೀತ್ ಹಾಗೂ ಅವ್ರ ತಂಡದವ್ರಿಗೆ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಹಾಗೂ ಒಂದು ಪಂದ್ಯಾವಳಿಗೆ ಪಂದ್ಯ ಪಂದ್ಯಗಳಾಗಿ ಆಗಮಿಸತಕ್ಕಂಥ ಇಪ್ಪತ್ತು ಟೀಮ್ಗಳಿಗೂ ಸಹ ನಾನು ಅವ್ರ ಪರವಾಗಿ ಮತ್ತು ನಮ್ಮ ವೇದಿಕೆ ಪರವಾಗಿ ನಾನು ಅವ್ರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಆದರೆ ನಮ್ಮ ಪ್ರಸಾದ್ ಸರ್ ಹೇಳಿದಂತಾನೆ ಇದು ಹೆಸರೇ ಸ್ನೇಹಿತರ ಕ್ರಿಕೆಟ್ ಟ್ರೋಫಿ. ಹಂಗಾಗಿ ಇದು ಸೋಲು ಗೆಲುವು ಮುಖ್ಯ ಅಲ್ಲ, ಇಲ್ಲಿ ಪಾರ್ಟಿಸಿಪೇಟ್ ಮಾಡಿ ಆಡೋದೇ ದೊಡ್ಡ ಮುಖ್ಯ ಇಲ್ಲಿ.
ಅಂತ ಸಂಘಟನೆ ಯುವಕರ ಮೇಲೆ ಸ್ನೇಹಿತರ ಕ್ರಿಕೆಟ್ ಟ್ರೋಫಿ ಎರಡನೇ ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಇದು ಸುಗಮವಾಗಿ ನಡೀಲಿ. ಇದೊಂದು ಜಾಗರಣೆಗೆ, ಶಿವರಾತ್ರಿಯ ಜಾಗರಣೆಗೆ ಯುವಕರಿಗೆಲ್ಲ ಒಂದು ವೇದಿಕೆ ಆಗಿದೆ. ಮುರಳಿ ಸರ್ ಹೇಳ್ದಂಗೆ ಟಿವಿ ಎದುರು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಆನೇಕಲ್ ತಾಲೂಕಿನ ಜನ ಇಲ್ಲಿ ಬಂದು ಬೆಳಿಗ್ಗೆವರೆಗೆ ಈ ಕ್ರೀಡಾ ಅನ್ನೋ ಕ್ರೀಡಾ ಮನೋಭಾವವನ್ನು ಬೆಳೆಸ್ಕೊಂಡು ಕ್ರೀಡೆಯನ್ನು ಆನಂದಿಸಿ ಬೆಳಿಗ್ಗೆ ಜಾಗರಣೆಯಲ್ಲಿ ಇರ್ಬೋದು. ಮತ್ತೆ ಇಂಥ ಟೂರ್ನಮೆಂಟ್, ಇವತ್ತಿನ ಟೂರ್ನಮೆಂಟು ಏನೂ ಅಡಚಣೆ ಇಲ್ಲದೆ ಬೆಳಿಗ್ಗೆವರೆಗೆ ಸುಗಮವಾಗಿ ನಡೀಲಿ ಅಂತ.
ಇವತ್ತು ಮಹಾಶಿವರಾತ್ರಿ ಇರೋದ್ರಿಂದ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ಶಿವರಾತ್ರಿ ದಿನ ನನ್ನ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎರಡು ಹಳ್ಳಿಗಳಲ್ಲಿ ನಾಟಕಗಳು ನಡೀತಾ ಇದೆ. ಅದು ದೊಡ್ಡವ್ರಿಗಾಗುತ್ತೆ. ಯುವಕರಿಗೆ ಏನಾದರೂ ಮಾಡಬೇಕು ಅನ್ನೋ ಒಂದು ಆಲೋಚನೆ ಇವತ್ತು ಪುನೀತ್ ಮತ್ತೆ ಅವ್ರ ತಂಡದವ್ರಿಗೆ ಬಂದಿದೆ. ಯುವಕರು ಜಾಗರಣೆ ಮಾಡ್ಬೇಕಂದ್ರೆ ಕೆಟ್ಟ ಅಭ್ಯಾಸಗಳು, ಬಾರ್ಗಳು, ಪಬ್ಗಳು ಇಂಥವು ಆಯ್ಕೆ ಮಾಡ್ಕೊಂಡಂತ ಇಂಥ ಟೈಮ್ಗಳಲ್ಲಿ ಉತ್ತಮವಾದ ವೇದಿಕೆಯನ್ನು ಸೃಷ್ಟಿ ಮಾಡಬೇಕು ಅನ್ನೋ ಆಲೋಚನೆ ಇವತ್ತು ಪುನೀತ್ ಅವ್ರು ಮತ್ತೆ ತಂಡದವ್ರು ಬಂದಿರೋದ್ರಿಂದ ಅವ್ರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತಾ, ಇವತ್ತೇನು ವಿಶೇಷವಾಗಿ ಆನೇಕಲ್ ತಾಲೂಕಿನ ಯುವ ಪ್ರತಿಭೆಗಳಿಗೆ ಇಂಥ ಕ್ರೀಡಾಕೂಟಗಳಲ್ಲಿ ಭಾಗಿಯಾಗೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀರಾ, ನಿಮಗೆ ಮತ್ತೊಂದ್ಸರಿ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಇವತ್ತು ಏನಿಲ್ಲಿ ಭಾಗಿಯಾಗಿದ್ದೀರಾ ಎಲ್ಲ ತಂಡಗಳಿಗೂ ಸೋಲು ಗೆಲುವು ಎಲ್ಲರಿಗೂ ಸಿಗೋದಿಲ್ಲ, ಎಲ್ಲರೂ ಗೆಲ್ಲೋದಕ್ಕೂ ಆಗೋದಿಲ್ಲ, ಗೆಲ್ಲೋದು ಒಂದೇ ತಂಡ. ಕ್ರೀಡಾ ಸ್ಫೂರ್ತಿಯಿಂದ ಎಲ್ಲರೂ ಭಾಗವಹಿಸಿ.
ಈ ಒಂದು ಕ್ರಿಕೆಟ್ ಟೂರ್ನಿಯಲ್ಲಿ ಉದ್ಘಾಟಕರಾಗಿ ಆಗಮಿಸಿದ್ದಂತಹ ಬೊಮ್ಮಸಂದ್ರ ಪುರಸಭೆಯ ಸದಸ್ಯರು ಹಾಗೆಯೇ ಬೊಮ್ಮಸಂದ್ರ ಮತ್ತು ಜಿಗಣಿ ಲಿಂಕ್ ರಸ್ತೆಯ ಕೈಗಾರಿಕೆಗಳ ಮಾಲೀಕರ ಸಂಘದ ಅಧ್ಯಕ್ಷರಾಗಿರುವಂತಹ ಪ್ರಸಾದ್ ರವರು ನಿಮ್ಮ ಬ್ಲೂಮ್ ಟಿವಿಯ ಜೊತೆ ಮಾತನಾಡ್ತಾ ಈ ಒಂದು ಪಂದ್ಯಾವಳಿಗಳ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಮಹಾಶಿವರಾತ್ರಿ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಸೂರ್ಯ ಸಿಟಿನಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಜಾಗರಣೆ ಇರೋದಕ್ಕೋಸ್ಕರ ಒಂದು ಕ್ರಿಕೆಟ್ ಟೂರ್ನಮೆಂಟನ್ನು ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು, ಅದರಲ್ಲೂ ವಿಶೇಷವಾಗಿ ಆಮ್, ಪುನೀತು, ಲವಣ್ಣು, ನಮ್ಮ ನಾಗರಾಜ್ ಶೆಟ್ಟರು ಮತ್ತು ಅಶ್ವತ್ತು, ಮಣಿ, ಈ ಥರ ಎಲ್ಲ ಯುವಕರು ಮಿತ್ರಗಳೆಲ್ಲ ಸೇರಿಕೊಂಡು ಇದು ಎರಡನೇ ವರ್ಷ ಮಾಡ್ತಿದ್ದಾರೆ. ಒಂದು ವಿಶೇಷ ಇದು. ಸುಮಾರು ಇಪ್ಪತ್ತು ಇಪ್ಪತ್ತೆರಡು ತಂಡಗಳು ಬಂದಿದೆ. ಸೊ ಇಡೀ ಬೆಳಗ್ಗೆವರೆಗೂ ಈ ಟೂರ್ನಮೆಂಟ್ ನಡೀತದೆ. ಸೊ ಅದರಿಂದ ಎಲ್ಲ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸ್ತಾ ಎಲ್ಲರೂ ಸಹ ಒಂದು ಕ್ರೀಡಾ ಮನೋಭಾವದಿಂದ ಒಂದು ಎಲ್ಲ ಶಿವರಾತ್ರಿ ಹಬ್ಬದ ದಿವಸ ಒಂದು ಈ ಕ್ರೀಡೆನ ಆಡಿ ಒಂದು ಕ್ರೀಡಾ ಮನೋಭಾವದಿಂದ ಕ್ರೀ ಕ್ರಿಕೆಟನ್ನು ಆಡಬೇಕಂತ ಹೇಳ್ತಾ ಎಲ್ರಿಗೂ ಸಹ, ಯಾಕಂದ್ರೆ ಬೇರೆ ಕಡೆ ಎಲ್ಲ ವಯಸ್ಸಾದವರಿಗೆಲ್ಲ ನಾಟಕಗಳು ಆ ಕಾರ್ಯಕ್ರಮಗಳೆಲ್ಲ ಇರ್ತದೆ. ಯುವಕರುಗಳಿಗೆ ಒಂದು ಕ್ರೀಡೆ ಇರೋದಕ್ಕೋಸ್ಕರ ಇಡೀ ರಾತ್ರಿ ಇವತ್ತು ಕ್ರೀಡಾಕೂಟ ನಡೀತದೆ. ಇದು.
ಒಟ್ಟಿನಲ್ಲಿ ಈ ಒಂದು ಕ್ರಿಕೆಟ್ ಟೂರ್ನಿ ಎಲ್ಲರಿಗೂ ಕೂಡ ಮುದ ನೀಡಿತ್ತು ಮತ್ತು ಶಿವರಾತ್ರಿಯನ್ನ ವಿಶೇಷವಾಗಿ ಆಚರಿಸಿದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.